ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ದಿನ ತಿಳಿಸ್ಕೊಡ್ತಾ ಇರುವಂಥ ಈ ವಿಡಿಯೋದಲ್ಲಿ ಒಂದು ಮಂತ್ರವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಮೂರು ವಸ್ತುಗಳನ್ನು ನೀವು ಮಿಕ್ಸ್ ಮಾಡಿ ದೇವರ ಮನೆಯಲ್ಲಿ ಇಡಬೇಕಾಗತ್ತೆ. ಎಷ್ಟು ದಿನ ಇಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಒಂದು ಮಂತ್ರವನ್ನು ಕೂಡ, ತುಂಬಾ ಪವರ್ಫುಲ್ ಆದಂಥ ಒಂದು ಮಂತ್ರವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಂತ್ರವನ್ನು ಹೇಳಿ ನೀವು ಈ ವಸ್ತುವನ್ನು ದೇವರ ಮನೆಯಲ್ಲಿ ಇಡೋದ್ರಿಂದ ನಿಮಗೆ ಎಷ್ಟೇ ಕೋಟಿ ಸಾಲ ಇದ್ದರೂ ಕೂಡ ತೀರುತ್ತೆ ಅಂತಲೇ ಹೇಳ್ಬೋದು. ಯಾರಿಗೆ ಸಾಲ ಇರಲ್ಲ ಹೇಳಿ? ಎಲ್ಲರಿಗೂ ಒಂದಲ್ಲ ಒಂದು ರೀತಿಯಾಗಿ ಸಾಲ ಇರುತ್ತೆ. ಕೆಲವರಿಗೆ ತುಂಬ ದೊಡ್ಡ ಅಮೌಂಟ್ ಸಾಲ ಇದ್ದರೆ, ಇನ್ನೂ ಕೆಲವರಿಗೆ ಸ್ವಲ್ಪ ಚಿಕ್ಕ ಅಮೌಂಟ್ ಸಾಲ ಇರುತ್ತೆ ಅಷ್ಟೇ. ಆದರೆ ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ಸಾಲ ಅಂತೂ ಇದ್ದೇ ಇರುತ್ತೆ. ಯಾಕೆಂದರೆ ಈಗ ಸಾಲ ಮಾಡದೆ ನಾವು ಏನೂ ಮಾಡ್ಕೊಳ್ಳೋದಕ್ಕಾಗಲ್ಲ. ಈಗ ಒಂದು ಮದುವೆ ಮಾಡಬೇಕು ಅಂದರೆ ಸಾಲ ಮಾಡಬೇಕಾಗತ್ತೆ, ಮನೆ ಕಟ್ಟಬೇಕು ಅಂದರೆ ಸಾಲ ಮಾಡಬೇಕು, ಸೈಟ್ ತೊಗೊಬೇಕು ಅಂದರೆ ಸಾಲ ಮಾಡಬೇಕು, ಮಕ್ಕಳಿಗೆ ಎಜುಕೇಷನ್ ಒಳ್ಳೆ ಎಜುಕೇಷನ್ ಕೊಡಬೇಕು ಅಂದರೆ ಸಾಲ ಮಾಡಬೇಕು, ವಿದೇಶಕ್ಕೆ ಹೋಗಬೇಕು ಓದಬೇಕಲ್ಲಿ ಅಥವಾ ಕೆಲ್ಸಕ್ಕೆ ಹೋಗಬೇಕು ಅನ್ನೋರಾದರೂ ಸಾಲ ಮಾಡಬೇಕಾಗತ್ತೆ. ಇನ್ನು ಮನೇಲಿ ಅನಾರೋಗ್ಯಗಳು ಹೆಚ್ಚಾಗುತ್ತೆ ಅನ್ನೋರಾದರೆ ಅದಕ್ಕೂ ಕೂಡ ಸಾಲ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಒಂದಲ್ಲ ಒಂದು ರೀತಿಯ ಸಾಲವನ್ನು ಮಾಡಿ ಬರೀ ಬಡ್ಡಿನೇ ಕಟ್ತಾ ಇದ್ದೀರಿ ಹೊರತು ಅಸಲು ತೀರ್ತಾನೇ ಇಲ್ಲ. ನಾನು ಎಷ್ಟೇ ಕಟ್ಟಿದ್ರೂ ಬಡ್ಡಿಗೆ ಹೋಗ್ತಾ ಇದೆ, ಅದು ಅಸಲಂತೂ ಮುಗಿತಾನೇ ಇಲ್ಲ. ಹತ್ತು ಹನ್ನೆರಡು ವರ್ಷದಿಂದ ನಾನು ಬರೀ ಬಡ್ಡಿ ಕಟ್ತಾ ಇದ್ದೀನಿ ಅನ್ನೋರು ತುಂಬ ಜನ ಇರ್ತೀರಿ. ಅಂಥವ್ರು ಎಲ್ಲರಿಗೂ ಈ ದಿನ ನಾನು ತಿಳಿಸ್ಕೊಡ್ತಾ ಇರುವಂಥ ಈ ಮಂತ್ರವನ್ನು ಹೇಳಿ ನೀವು ಈ ಮೂರೂ ವಸ್ತುಗಳನ್ನು ಕೈಯಲ್ಲಿಟ್ಕೊಂಡು ನೀವು ಆರು ತಿಂಗಳ ಕಾಲ ನೀವು ದೇವ್ರ ಮನೇಲಿ ಇಡೋದ್ರಿಂದ ನಿಮ್ಮ ಎಂತಹ ಸಮಸ್ಯೆಗಳಿದ್ದರೂ, ಆ ಮನೇಲಿ ಹಣಕಾಸಿನ ಸಮಸ್ಯೆ ಇರ್ಬೋದು, ಆರೋಗ್ಯದ ಸಮಸ್ಯೆ ಇದ್ದರೂ ಕೂಡ ಇದು ನಿವಾರಣೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಣವನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಕೂಡ ಈ ಮೂರು ವಸ್ತುಗಳಿಗೂ ಇದೆ. ಹಾಗಾಗಿ ಈ ಮೂರು ವಸ್ತುಗಳನ್ನು ನೀವು ಮನೆಯಲ್ಲಿ ದೇವರ ಮನೆಯಲ್ಲಿ ಇಡಬೇಕಾಗತ್ತೆ. ಎರಡನೇ ತಾರೀಕು ನಮಗೆ ಹುಣ್ಣಿಮೆ ಇದೆ, ಶನಿವಾರ ಹುಣ್ಣಿಮೆ ಬಂತೆ. ಹುಣ್ಣಿಮೆಯ ದಿನ ನೀವು ಸಂಜೆ ಆರೂವರೆ ನಂತರ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಆಮೇಲೆ ಎಷ್ಟು ಟೈಮ್ ಆದರೂ ಪರವಾಗಿಲ್ಲ ಸ್ನೇಹಿತರೆ, ಹತ್ತು ಗಂಟೆ, ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ ನಾನು ಕೆಲ್ಸಕ್ಕೆ ಹೋಗ್ತಾ ಇರ್ತೀನಿ, ಲೇಟಾಗಿ ಬರ್ತಿದ್ದೀನಿ, ಆ ಟೈಮಲ್ಲಿ ಮಾಡ್ಬೋದಾ ಅಂದರೆ ಖಂಡಿತ ಮಾಡ್ಬೋದು. ನೀವು ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಬೋದು. ಆದರೆ ಪೀರಿಯಡ್ಸ್ ಆಗಿರೋರು ಮಾಡೋಕ್ಕೋಗ್ಬೇಡಿ, ಹಾಗೆಯೇ ನಾನ್ ವೆಜ್ ತಿಂದು ಮಾಡೋಕ್ಕೋಗ್ಬೇಡಿ. ಹಾಗೆಯೇ ನೀವು ಇನ್ನು ಯಾರು ಬೇಕಾದರೂ ನೀವು ಈ ಕೆಲಸವನ್ನು ಮಾಡ್ಬೋದು. ಇನ್ನು ಯಾ ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ ಇದಕ್ಕೆ ಬರೀ ಮೂರು ವಸ್ತುಗಳಿದ್ದರೆ ಸಾಕು ಸ್ನೇಹಿತರೆ. ತುಂಬ ಈಸಿಯಾಗಿ ನಾವು ಹಣವನ್ನು ಆಕರ್ಷಣೆ ಮಾಡಿ ನಾವು ಸಾಲಗಳನ್ನು ತೀರಿಸ್ಕೊಬೋದು ಅಂತಲೇ ಹೇಳ್ಬೋದು. ಇನ್ನು ಸಾಲ ತೀರಿಸೋದಕ್ಕೆ ಯಾವುದೋ ಒಂದು ಮುಖಾಂತರವಾಗಿ ನಿಮಗೆ ಹಣ ಬರುತ್ತೆ. ನಿಮಗೆ ಹೀಗೆ ಹಣ ಬರುತ್ತೆ ಅಂತ ಇಲ್ಲ. ನೀವು ಈ ಮಂತ್ರವನ್ನು ಹೇಳಿ ಈ ಮೂರು ವಸ್ತುಗಳನ್ನು ದೇವ್ರ ಮನೇಲಿ ಇಡೋದ್ರಿಂದ ನೀವು ಹಣಕ್ಕೋಸ್ಕರ ಸಾಲ ತೀರಿಸೋದಕ್ಕೆ ಪ್ರಯತ್ನ ಕೂಡ ಮಾಡಬೇಕು ಸ್ನೇಹಿತರೆ. ಬರೀ ಈ ಮಂತ್ರ ಹೇಳಿ ಈ ವಸ್ತುಗಳನ್ನಿಟ್ಟರೆ ಸಾಕು ಅನ್ನೋದಲ್ಲ.
ನಿಮ್ಮ ಪ್ರಯತ್ನ, ಅದ್ರ ಜೊತೆ ನಿಮ್ಮ ಪ್ರಯತ್ನ ಕೂಡ ಇರಬೇಕು. ಹಾಗಾಗಿ ನೀವು ಸಾಲ ತೀರಿಸ್ಬೇಕು ಅಂತ ಪ್ರಯತ್ನ ಪಟ್ಟು ಈ ವಸ್ತುಗಳನ್ನು ನೀವು ದೇವ್ರ ಮನೇಲಿಟ್ಟು ಈ ಮಂತ್ರವನ್ನು ಹೇಳೋದ್ರಿಂದ ಅತಿ ಶೀಘ್ರವಾಗಿ ನಿಮ್ಮ ಸಾಲಗಳೆಲ್ಲ ಮುಗಿಯುತ್ತೆ ಅಂತಲೇ ಹೇಳ್ಬೋದು. ಸಾಲಗಳೆಲ್ಲ ತೀರಿಸುವಂಥ ಅವಕಾಶಗಳು ಕೂಡ ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು. ಮೂರು ವಸ್ತುಗಳು ಬೇಕಾಗತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಸ್ನೇಹಿತರೆ, ಈ ಮೂರು ವಸ್ತುಗಳು ಇದ್ದರೆ ಸಾಕು. ಬಿಳಿ ಸಾಸಿವೆ, ಬಿಳಿ ಸಾಸಿವೆ ನಮಗೆ ಯಾವುದೇ ಒಂದು ಕೆಟ್ಟ ಶಕ್ತಿಗಳನ್ನು, ಯಾವುದೇ ಒಂದು ದುಷ್ಟ ಶಕ್ತಿಗಳನ್ನು ನಮಗೆ ತೊಡೆದು ಹಾಕಲು ನಮಗೆ ಈ ಬಿಳಿ ಸಾಸಿವೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಏಲಕ್ಕಿ ಕಾಯಿ ಹಣವನ್ನು ಆಕರ್ಷಣೆ ಮಾಡೋ ಶಕ್ತಿ ಇರುತ್ತೆ. ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತು ಅಂತಲೂ ಹೇಳ್ಬೋದು. ಇನ್ನು ಪಚ್ಚ ಕರ್ಪೂರನೂ ಅಷ್ಟೇ ತುಂಬಾ ಸ್ಮೆಲ್ ಇರುತ್ತೆ. ಯಾವುದೇ ಒಂದು ಹಣದ ಸಮಸ್ಯೆಗಾಗ್ಬೋದು ಅಥವಾ ಲಾಕರಲ್ಲಿ ನಾವು ಹಣವನ್ನು ಇಡೋ ಜಾಗದಲ್ಲಿ ನಾವು ಈ ಪಚ್ಚ ಕರ್ಪೂರವನ್ನು ಇಡೋದಾಗಲಿ, ಹಾಗೆಯೇ ನಾವು ಪಚ್ಚ ಕರ್ಪೂರವನ್ನು ಸ್ನಾನದ ನೀರಿಗೆ ಬಳಸ್ತೀರಿ, ಹಾಗೆಯೇ ಮನೆ ಒರೆಸೋ ನೀರಿಗೂ ಕೂಡ ನಾವು ಪಚ್ಚ ಕರ್ಪೂರವನ್ನು ಬಳಸ್ತೀರಿ. ಹಾಗಾಗಿ ಹಣವನ್ನು ಆಕರ್ಷಣೆ ಮಾಡೋ ಶಕ್ತಿ ಪಚ್ಚ ಕರ್ಪೂರಕ್ಕಿರುತ್ತೆ.
ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದರೂ ಕೂಡ ನಮಗೆ ತೀರ್ಥವನ್ನು
ನಾವು ಕೊಡ್ತಾರೆ ನೋಡಿ, ಆ ತೀರ್ಥದಲ್ಲೂ ಕೂಡ ಪಚ್ಚ ಕರ್ಪೂರವನ್ನು ಹಾಕಿರ್ತಾರೆ. ಅದಕ್ಕೋಸ್ಕರ ನಾವು ಪಚ್ಚ ಕರ್ಪೂರ ತುಂಬಾ ಒಳ್ಳೆಯದು, ಹಣವನ್ನು ಆಕರ್ಷಣೆ ಮಾಡೋ ಶಕ್ತಿ ಕೂಡ ಪಚ್ಚ ಕರ್ಪೂರಕ್ಕಿದೆ. ಇನ್ನು ಏನು ಮಾಡಬೇಕು ಇದನ್ನು ಅನ್ನೋದಾದರೆ, ನೀವು ಒಂದು ಬೌಲ್, ಗಾಜಿನ ಬೌಲಾದರೂ ತೊಗೊಳ್ಳಿ ಅಥವಾ ಪಿಂಗಾಣಿ ಬೌಲಾದರೂ ತೊಗೊಬೋದು. ತೊಗೊಂಡು ನೀವು ಅದರ ಮುಕ್ಕಾಲು ಭಾಗ ಅಥವಾ ಅರ್ಧ ಭಾಗದಷ್ಟು ನೀವು ಈ ಬಿಳಿ ಸಾಸಿವೆಯನ್ನು ಹಾಕಬೇಕಾಗತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಬಿಳಿ ಸಾಸಿವೆಯನ್ನು ಹಾಕಬೇಕಾಗತ್ತೆ. ಇನ್ನು ಅದ್ರ ಒಳಗಡೆ ನಾವು ಈ ಏಲಕ್ಕಿ ಕಾಯಿನ ಹಾಕಿದ್ದೀನಿ. ಚೆನ್ನಾಗಿ ಇರುವಂಥ ಗ್ರೀನ್ ಕಲರ್ ಇರುವಂಥ ಏಲಕ್ಕಿ ಕಾಯಿನ ನೀವು ತೊಗೊಬೇಕಾಗತ್ತೆ. ತುಂಬಾ ಸ್ಮೆಲ್ ಇರುವಂಥ ಏಲಕ್ಕಿ ಕಾಯಿ ಇಪ್ಪತ್ತೊಂದು ಏಲಕ್ಕಿ ಕಾಯಿನ ತೊಗೊಬೇಕಾಗತ್ತೆ ಸ್ನೇಹಿತರೆ. ಇಪ್ಪತ್ತೊಂದು ಏಲಕ್ಕಿ ಕಾಯಿನ ಈ ರೀತಿಯಾಗಿ ಸುತ್ತು ನೀವು ಏಲಕ್ಕಿ ಕಾಯಿನ ಹಾಕಿ ಅದರ ಮಧ್ಯದಲ್ಲಿ ಒಂದು ಬಿಲ್ಲೆ ಆಗಷ್ಟು ಪಚ್ಚ ಕರ್ಪೂರವನ್ನು ಇಡಬೇಕಾಗತ್ತೆ. ಪಚ್ಚ ಕರ್ಪೂರವನ್ನು ಇಟ್ಟು ಇದನ್ನು ದೇವ್ರ ಮನೇಲಿ ನೀವು ಇಡಬೇಕಾಗತ್ತೆ. ಇನ್ನು ಎಷ್ಟು ದಿನಗಳ ಕಾಲ ಇದು ದೇವ್ರ ಮನೇಲೇ ಇರಬೇಕು ಅನ್ನೋದಾದರೆ, ಇದು ನಿಮಗೆ ಆರು ತಿಂಗಳ ಕಾಲ ದೇವ್ರ ಮನೇಲೇ ಇರ್ಬೋದು. ಇದು ಏನೂ ಆಗಲ್ಲ ಸ್ನೇಹಿತರೆ. ಅದು ಪಚ್ಚ ಕರ್ಪೂರ ಮಾತ್ರ, ಕರ್ಪೂರ ಮಾತ್ರ ಕರಗಿರುತ್ತೆ. ಬಿಳಿ ಸಾಸಿವೆ ಹಾಕ್ಬೋದು, ಹಾಗೆಯೇ ಏಲಕ್ಕಿ ಕಾಯಿ ಕೂಡ ಏನೂ ಆಗಲ್ಲ. ಆರು ತಿಂಗಳ ಕಾಲ ಇದು ನಿಮ್ಮ ದೇವ್ರ ಮನೇಲೇ ಇರಬೇಕಾಗತ್ತೆ. ಇದನ್ನು ಇಟ್ಟು ನೀವು ಒಂದು ಇಪ್ಪತ್ತೊಂದು ದಿನದಲ್ಲಿ ಯಾವುದಾದ್ರೂ ಒಂದು ಅವಕಾಶ ಬಂದು ನಿಮಗೆ ಸಾಲವನ್ನು ತೀರಿಸುವಂಥ ಅವಕಾಶಗಳು ಬರೋದಾಗಲಿ, ಅಥವಾ ನಿಮ್ಮ ಮನೆಗೆ ಯಾರೋ ದುಡ್ಡು ನೀವು ತುಂಬ ದಿನ ಆಗಿತ್ತು ದುಡ್ಡು ಕೊಟ್ಟು ಅಂತ ನಿಮಗೆ ವಾಪಸ್ ಕೊಡೋದಾಗಲಿ, ಈ ರೀತಿಯಾಗಿ ಹಣವನ್ನು ಆಕರ್ಷಣೆ ಮಾಡೋ ಶಕ್ತಿನೂ ಕೂಡ ಇರುತ್ತೆ. ಹಾಗೆಯೇ ಸಾಲವನ್ನು ಯಾವುದೋ ಒಂದು ರೂಪದಲ್ಲಿ ಸಾಲಗಳು ಕೂಡ ತೀರ್ತಾ ಹೋಗುತ್ತೆ. ಇನ್ನು ಏನು ಮಾಡಬೇಕು ಅನ್ನೋರಾದರೆ, ನೀವು ಶನಿವಾರ ಹುಣ್ಣಿಮೆ ಇದೆ, ಹಾಗಾಗಿ ಸಂಜೆ ನೀವು ಕೈಕಾಲು ಮುಖ ತೊಳ್ಕೊಳ್ಳೋರಾದರೆ ಕೈಕಾಲು ಮುಖ ತೊಳ್ಕೊಳ್ಳಿ, ಇಲ್ಲ ಸ್ನಾನ ಮಾಡ್ತೀನಿ ಅನ್ನೋರು ಸ್ನಾನ ಕೂಡ ಮಾಡ್ಕೊಬೋದು.
ಇನ್ನು ದೇವ್ರ ಮನೇಲಿ ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ದೇವ್ರ ಮನೇಲಿ ಕೂತ್ಕೊಳ್ಳಿ. ಒಂದು ತುಪ್ಪದ ದೀಪವನ್ನು ಹಚ್ಚಿ, ಅಥವಾ ನಿಮಗೆ ಏನಾದರೂ ದೇವ್ರ ಮನೇಲಿ ವಾರಾಹಿ ಅಮ್ಮನ ಫೋಟೋ ಇತ್ತು, ವಿಗ್ರಹ ಇತ್ತು ಅಂದರೆ ವಾರಾಹಿ ಅಮ್ಮನ ಫೋಟೋಗೆ ನೀವು ಹೂಗಳೆಲ್ಲ ಹಾಕಿ ರೆಡಿ ಮಾಡಿ ಒಂದು ದೀಪವನ್ನು ಹಚ್ಚಬೇಕಾಗತ್ತೆ. ಅಕಸ್ಮಾತ್ ಫೋಟೋ ವಿಗ್ರಹ ಇಲ್ಲ ಅನ್ನೋರು ಒಂದು ತುಪ್ಪದ ದೀಪವನ್ನು ಹಚ್ಚಿ ನೀವು ವಾರಾಹಿ ದೇವಿಯನ್ನು ಸ್ಮರಣೆ ಮಾಡಬೇಕು. ಅಲ್ಲೇ ದೇವ್ರ ಮನೇಲಿ ಕೂತ್ಕೊಂಡು ವಾರಾಹಿ ದೇವಿಯನ್ನು ಸ್ಮರಣೆ ಮಾಡ್ತು ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ಮೊದಲು ನೀವು ಅಮ್ಮನನ್ನು ಕೇಳ್ಕೊಬೇಕು. ನಿಮ್ಗೆ ಎಷ್ಟು ಸಾಲ ಇದೆ, ಯಾರಿಗೆ ಎಷ್ಟು ಸಾಲ ಕೊಡಬೇಕು, ಬ್ಯಾಂಕಲ್ಲಿ ಸಾಲ ಇದೆಯಾ ಅಥವಾ ಕೈ ಸಾಲ ಇದೆಯಾ ಅಥವಾ ಒಡವೆ ಏನಾದರೂ ಹಡ ಇಟ್ಟಿದ್ದೀರಾ, ಈ ರೀತಿಯಾಗಿ ನಿಮ್ಗೆ ಎಷ್ಟು ಸಾಲ ಇದೆಯಾ ಅದನ್ನೆಲ್ಲ ನೀವು ಅಮ್ಮನ ಹತ್ರ ಮೊದಲು ಹೇಳ್ಕೊಬೇಕಾಗತ್ತೆ. ಹೇಳ್ಕೊಂಡು ನಂತರ ನೀವು ಈ ಬೌಲನ್ನು ಕೈಯಲ್ಲಿಟ್ಕೊಂಡು ನೀವು ಈ ಮಂತ್ರವನ್ನು ಹೇಳಬೇಕು. ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ, ಒಂದು ಐದು ನಿಮಿಷಗಳ ಕಾಲ, ಹತ್ತು ನಿಮಿಷಗಳ ಕಾಲ, ಅಥವಾ ಒಂದು ಇಪ್ಪತ್ತೊಂದು ಸಾರಿ ಅಥವಾ ನೂರ ಎಂಟು ಸಾರಿ ಈ ರೀತಿಯಾಗಿ ನೀವು ಮಂತ್ರವನ್ನು ಹೇಳಬೇಕಾಗತ್ತೆ. ಮಂತ್ರ ಯಾವುದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮಂತ್ರ ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ ನೋಡಿ. ಈ ಮಂತ್ರವನ್ನು ನೀವು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳ್ಕೊಬೋದು. ಲೂಂ ವಾರಾಹಿ ಲೂಂ ಉನ್ನತ ಭೈರವಿ ರಕ್ಷ ರಕ್ಷಾ ಸ್ವಾಹ. ಲೂಂ ವಾರಾಹಿ ಲೂಂ ಉನ್ನತ ಭೈರವಿ ರಕ್ಷ ರಕ್ಷಾ ಸ್ವಾಹ ಅನ್ನೋ ಈ ಮಂತ್ರವನ್ನು ನೀವು ಈ ಬೌಲನ್ನು ಕೈಯಲ್ಲಿ ಇಟ್ಕೊಂಡು ನೀವು ವಾರಾಹಿ ದೇವಿಯನ್ನು ಸ್ಮರಣೆ ಮಾಡ್ತಾ ನೀವು ನಿಮ್ಮ ಕಷ್ಟಗಳನ್ನೆಲ್ಲ ಹೇಳಿದ ನಂತರ ನೀವು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳಿ, ಇಷ್ಟೇ ಸರಿ ಹೇಳಬೇಕು ಅಂತ ಇಲ್ಲ ಸ್ನೇಹಿತರೆ. ಐದು ನಿಮಿಷ, ಹತ್ತು ನಿಮಿಷ, ಅರ್ಧ ಗಂಟೆ ಈ ರೀತಿಯಾಗಿ ಬೌಲನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಅಮ್ಮನ ಹತ್ರ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳಿದ ನಂತರ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ನಂತರ ನಿಮ್ಮ ದೇವ್ರ ಮನೆಯಲ್ಲಿ ಒಂದು ಕಾರ್ನರಲ್ಲಿ ಇಡಿ. ಇದು ಎಷ್ಟು ದಿನಗಳ ಕಾಲ ಇರಬೇಕು ಅನ್ನೋದರ ಆರು ತಿಂಗಳ ಕಾಲ ಇದು ನಿಮ್ಮ ದೇವ್ರ ಮನೇಲೇ ಇರಲಿ. ಅಂದರೆ ನಮ್ಮ ದೇವ್ರ ಮನೆ ತುಂಬಾ ಚಿಕ್ಕದಿದೆ, ದೇವ್ರ ಮನೇಲಿ ಇಡೋಕ್ಕಾಗಲ್ಲ ಅನ್ನೋರು ನೀವು ಕ್ಯಾಶ್ ಬಾಕ್ಸ್ ಹತ್ರ ಅಥವಾ ಕುಬೇರನ ಮೂಲೆಯಲ್ಲೂ ಕೂಡ ನೀವು ಇದನ್ನು ಇಡ್ಬೋದು. ನಿಮಗೆ ಅಕಸ್ಮಾತು ಈಗ ದೇವ್ರ ಮನೇಲಿ ಇಡ್ತಾ ಇದ್ದೀನಿ ಅನ್ನೋರಾದರೆ ನೀವು ಬೆಳಗ್ಗೆ ಸಂಜೆ ಪೂಜೆ ಮಾಡ್ತೀರಲ್ಲ, ಪೂಜೆ ಮಾಡೋ ಸಮಯದಲ್ಲೂ ಇದಕ್ಕೂ ಕೂಡ ನೀವು ಅಗರಬತ್ತಿಯನ್ನು ತೋರಿಸೋದಾಗಲಿ, ಕರ್ಪೂರದಿಂದ ಆರತಿಯನ್ನು ಮಾಡ್ತಾ ಇರೋದು, ಪ್ರತಿದಿನ ನೀವು ಈ ಮಂತ್ರವನ್ನು ಹೇಳ್ಕೊಳ್ಳೋದು, ಹಾಗೆಯೇ ಅಮ್ಮನನ್ನು ಸ್ಮರಣೆ ಮಾಡಿ ನನ್ನ ಇಷ್ಟು ಸಾಲ ಇದೆ, ಸಾಲಗಳೆಲ್ಲ ತೀರಲಿ ಅಂತ ಅಂದ್ಕೊಳ್ಳೋದು, ಅಥವಾ ನಿಮಗೆ ಯಾರಾದರೂ ಸಾಲ ಕೊಡೋರಿದ್ರು ಅಂದರೆ ನನಗೆ ಇಷ್ಟು ಸಾಲ ವಾಪಸ್ ಬರಬೇಕು, ಅದು ಬರಲಿ ಅನ್ನೋದಾಗಲಿ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರಲಿ ಅನ್ನೋದಾಗಲಿ, ಅಥವಾ ಮನೆಯಲ್ಲಿ ಎಲ್ಲರ ಆರೋಗ್ಯ ಚೆನ್ನಾಗಿರಲಿ, ಮಕ್ಕಳು ಚೆನ್ನಾಗಿ ಓದಲಿ ಅನ್ನೋದಾಗಲಿ, ಅಥವಾ ನನ್ನ ಕೆಲಸ ಅರ್ಧಂಬರ್ಧಮಾಗಿದೆ ಆ ಕೆಲಸ ಪೂರ್ಣ ಆಗಲಿ ಅನ್ನೋದಾಗಲಿ, ಈ ರೀತಿಯಾಗಿ ನೀವು ಹೇಳ್ಕೊತಾ ಇರಬೇಕು. ಪ್ರತಿದಿನ ಹೇಳ್ಕೊತಾ ಬನ್ನಿ, ನಿಮಗೆ ಒಂದು ಇಪ್ಪತ್ತೊಂದು ದಿನದಲ್ಲೇ ನಿಮಗೆ ಅದರ ರಿಸಲ್ಟ್ ಅನ್ನೋದು ಸಿಗ್ತಾ ಬರುತ್ತೆ ಸ್ನೇಹಿತರೆ. ಒಂದೇ ಸರಿ ನಿಮ್ಗೊಂದು ಕೋಟಿ ಸಾಲ ಇದೆ ತೀರುತ್ತೆ ಅಂತ ಹೇಳ್ತಾ ಇಲ್ಲ, ಸ್ವಲ್ಪ ಆದರೂ ನಿಮಗೆ ಸಾಲ ತೀರಿಸುವಂಥ ಅವಕಾಶಗಳು ಕೂಡಿ ಬರುತ್ತೆ. ಹಾಗೆಯೇ ಇಪ್ಪತ್ತೊಂದು ದಿನದಲ್ಲೇ ನಿಮಗೆ ಇದ್ರ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ಆದರೂ ಕೂಡ ನೀವು ಇದನ್ನು ಆರು ತಿಂಗಳ ಕಾಲ ದೇವ್ರ ಮನೆಯಲ್ಲೇ ಇಟ್ಟು ನಂತರ ನೀವು ಅದನ್ನು ತೊಗೊಂಡೋಗಿ ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಹರಳಿ ಮರದ ಬುಡದಲ್ಲಾಗಲಿ ಅಥವಾ ಬೇವಿನ ಮರದ ಬುಡದಲ್ಲಿ ನೀವು ಇದನ್ನು ಹಾಕಿ ಮತ್ತು ನಂತರ ನೀವು ಇದೇ ರೀತಿ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮಾಡ್ಬೋದು, ಅಥವಾ ಪಂಚಮಿ ಅಷ್ಟಮಿ ದಿನಗಳಲ್ಲೂ ಕೂಡ ಮಾಡ್ಬೋದು. ಇನ್ನು ಮಂಗಳವಾರ ಶುಕ್ರವಾರ ವಾರಾಹಿ ದೇವಿಯನ್ನು ಸ್ಮರಣೆ ಮಾಡ್ತಾ ನೀವು ಈ ರೀತಿಯಾಗಿ ಮಾಡೋದ್ರಿಂದ ಎಂತಹ ಕಷ್ಟಗಳಿದ್ರೂ ಕೂಡ ಬಗೆಹರಿಯುತ್ತೆ. ಅದರಲ್ಲೂ ಸಾಲದ ಸಮಸ್ಯೆಯಿಂದ ಮುಕ್ತಿ ಪಡಿತೀರಿ ಅಂತಲೇ ಹೇಳ್ಬೋದು. ಹಾಗಾಗಿ ಆದಷ್ಟು ಈ ಸಾರಿ ಹುಣ್ಣಿಮೆ ದಿನ ಬಂದಿದೆ, ಅದರಲ್ಲೂ ಹನುಮ ಜಯಂತಿ ಕೂಡ ಇದೆ. ಹಾಗಾಗಿ ಈ ದಿನ ನೀವು ಎಲ್ಲರೂ ಈ ರೀತಿಯಾಗಿ ಮಾಡ್ಕೊಳ್ಳಿ, ನಿಮ್ಮ ಕಷ್ಟಗಳಿಂದ ನಿಮಗೆ ಮುಕ್ತಿ ಸಿಗುತ್ತೆ, ನಿಮ್ಮ ಸಾಲಗಳಿಂದ ನಿಮಗೆ ಮುಕ್ತಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.